Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತನೇ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವಾಗ ಇವಾಗ ಬೆಳಿಗ್ಗೆನೆ ಮೆಂತೆ ವಾಟರ್ನ ಕುಡಿತಾ ಇದ್ದೀನಿ. ಅಂದ್ರೆ ಮೆಂತೆ ಕಾಳನ್ನ ನೈಟ್ ನೀರಲ್ಲಿ ನೆನೆ ಹಾಕಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಂತೆ ಕಾಳನ್ನ ನೆನೆ ಹಾಕಿ ಬೆಳಿಗ್ಗೆ ಆ ನೀರನ್ನ ಕುಡಿಬೇಕು. ಸೊ ಇದರಿಂದ ಎಷ್ಟೋ ನಮ್ಗೆ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಜವಾಗ್ಲೂ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನನಗೆ ಏನೋ ಒಂದು ಇರಿಟೇಷನ್ ಟೈಪ್ ಆಗೋದು, ಲೇಜಿ ತರ ಫೀಲ್ ಆಗೋದು, ನಿಮ್ಗೆ ಗೊತ್ತಿದೆ ನಾನು ತುಂಬಾ ವಿಡಿಯೋಸ್ನ ತುಂಬಾ ಗ್ಯಾಪ್ ಕೊಟ್ಬಿಟ್ಟು ಹಾಕ್ತಾ ಇದ್ದೀನಿ, ಏನು ಇಂಟ್ರೆಸ್ಟ್ ಇರ್ತಾ ಇಲ್ಲ. ಬಟ್ ಇದನ್ನ ನಾನು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ದಾಗಿಂದ ನನಗಂತೂ ಆಕ್ಟಿವ್ನೆಸ್ ಆಗಿರ್ಬೋದು ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ಈ ವಿಡಿಯೋ ಫ್ರೈಡೇದು. ಫ್ರೈಡೇ ನಾನು ಚಪಾತಿ ಮಾಡಿದ್ದೆ ಮತ್ತು ಕ್ಯಾಬೇಜ್ ಪಲ್ಯ ಕೂಡ ಮಾಡಿದ್ದೆ. ಬೆಳಿಗ್ಗೆಯಿಂದ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಫುಲ್ ಡೇ ವ್ಲಾಗ್ನ ನಾನು ಶೇರ್ ಮಾಡ್ಬೇಕಂತ. ಬಟ್ ವಿಡಿಯೋನ ನಾನು ಮಾಡ್ಲಿಕ್ಕೆ ಆಗ್ಲಿಲ್ಲ, ಮಧ್ಯೆ ಮಧ್ಯದಲ್ಲಿ ಬಿಟ್ಟು 2-3 ದಿನದ ವಿಡಿಯೋನ ಒಂದೇ ಸಲ ನಾನು ಈ ವ್ಲಾಗಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮ್ಯಾಕ್ಸಿಮಮ್ ಚಪಾತಿ ಹಿಟ್ಟನ್ನ ನೈಟೇ ಕಲಸಿಟ್ಟಿರ್ತೀನಿ. ಇವಾಗ ಚಪಾತಿ ಹಿಟ್ಟನ್ನ ಫ್ರಿಜ್ಜಿಂದ ಹೊರಗಡೆ ಇಟ್ಟು ಈ ನೀರನ್ನ ಕುಡಿದು ಒಂದು ಗ್ಲಾಸು, ಆಮೇಲೆ ನಾನು ಬೇರೆ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ನನಗೆ ಚೆನ್ನಾಗ್ ಅನಿಸ್ತಾ ಇದೆ. ಎಲ್ಲಾ ರೀತಿಯಿಂದಲೂ ನನಗೆ ಒಳ್ಳೆ ಬೆನಿಫಿಟ್ಸ್ ಅನ್ನೋದು, ಡಿಫ್ರೆನ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಚಪಾತಿ ಜೊತೆಗೆ ನಾನು ಅವತ್ತು ಕ್ಯಾಬೇಜ್ ಪಲ್ಯ ಕೂಡ ಮಾಡಿದ್ದೆ. ಹಾಗೆ ನನ್ನ ಹಸ್ಬೆಂಡ್ ಬರ್ತಡೇ ಇರೋದ್ರಿಂದ ಲುಧಿಯಾನಲ್ಲಿ ಒಂದೊಳ್ಳೆ famous cloth shop, cloth store ಅಂತಾನೆ ಹೇಳ್ಬೋದು. ಇಲ್ಲ ಅದ್ರಲ್ಲಿ ಕ್ಲಾತ್ ಇಂದ ಹಿಡಿದು ಬಟ್ಟೆಯಿಂದ ಸ್ಲಿಪ್ಪರ್ಸ್, ಶೂ, ಕಿಚನ್ ಐಟಮ್ಸ್ ಆಗಿರ್ಬೋದು, ಮಕ್ಕಳಿಗೆ ಟಾಯ್ಸ್ ಆಗಿರ್ಬೋದು, ಪ್ರತಿಯೊಂದು ನಮ್ಗೆ ಇಲ್ಲಿ ಸಿಗುತ್ತೆ. ನಾನು ನೆಕ್ಸ್ಟ್ ಟೈಮ್ ಹೋಗಿದಾಗ ಕಂಪ್ಲೀಟ್ ಆಗಿ ಇದ್ರದ್ದೊಂದು ವಿಡಿಯೋ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಬ್ರ್ಯಾಂಡೆಡ್ ಐಟಮ್ಸ್ ನಮ್ಗೆ ಒಂದೊಳ್ಳೆ ರೇಟ್ಗೆ ಸಿಗುತ್ತೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿ ಇರುತ್ತೆ. ಮಕ್ಕಳದೆಲ್ಲ ಇದು ಗರ್ಲ್ಸ್ ಸೆಕ್ಷನ್ ತುಂಬಾ ಚೆನ್ನಾಗಿ ಕ್ಯೂಟ್ ಆದ ಫ್ರಾಕ್ಸ್ ಎಲ್ಲ ಇತ್ತು. ಹಾಗೆ ಇದು ಮಕ್ಕಳದು ಫುಟ್ವೇರ್ ಇರುವಂತದ್ದು. ಸೊ ಮಕ್ಕಳದು ಸಪ್ರೇಟ್ ಆಗಿರುತ್ತೆ, ಹಾಗೆ ದೊಡ್ಡವ್ರದ್ದು ಕೂಡ ಸಪ್ರೇಟ್ ಆಗಿರುತ್ತೆ. ಮತ್ತೆ ಬಾಯ್ಸ್ ಗರ್ಲ್ಸ್ ಸಪ್ರೇಟ್ ಆಗಿರುತ್ತೆ, ಏಜ್ ವೈಸ್ ಸಪ್ರೇಟ್ ಆಗಿರುತ್ತೆ. ತುಂಬಾ ಫ್ಲೋರ್ಸ್ ಇದೆ, 4-5 ಫ್ಲೋರ್ಸ್ ಇದೆ. ಸೊ ಹೀಗೆ ನಾವು ಇಲ್ಲಿ ಅಕಸ್ಮಾತ್ ಆಗಿ ಬಂದಿದ್ವಿ. ನಾವು ಇನ್ನೊಂದು ಸ್ಟೋರ್ಗೆ ಹೋಗಿದ್ವಿ, ಅಲ್ಲಿ ಕ್ಲೋಸ್ ಇದೆ ಅಂತ ಹೇಳಿ ಇಲ್ಲಿ ಬಂದಿದ್ವಿ. ನನ್ನ ಹಸ್ಬೆಂಡ್ಗೆ ಬರ್ಡೇ ಬರ್ತಾ ಇದೆ ಅಂತ ಹೇಳಿ ಕ್ಲಾತ್ಸ್ ತಗೊಳ್ಳುವ, ಬಟ್ಟೆ ತಗೊಳ್ಬೇಕು ಅಂತ ಹೇಳಿ ಬಂದಿದ್ವಿ. ಹಾಗೆ ನಾನು ಸ್ವಲ್ಪ ವಿಡಿಯೋನ ಮಾಡ್ಕೊಂಡೆ. ಮತ್ತೆ ವಿಂಟರ್ ವೇರ್ಸ್ ಅಲ್ಲಿ, ವಿಂಟರ್ ಅಲ್ಲಿ ನಮ್ಗೆ ಇಲ್ಲಿ ಉಲನ್ ಬಟ್ಟೆಗಳೆಲ್ಲ ಇರುತ್ತಲ್ವಾ, ಸೊ ಆವಾಗಂತೂ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ನಾನು ಖಂಡಿತ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾವಿವಾಗ ಮೆನ್ ಸೆಕ್ಷನ್ಗೆ ಬಂದಿದ್ದೀವಿ. ಇಲ್ಲಿ ಎಲ್ಲಾ ಶರ್ಟ್ಸ್, ಕಾಟನ್ ಶರ್ಟ್ಸ್, ಇವಾಗ ಸಮ್ಮರ್ ಅಲ್ವಾ, ಸೊ ಅದೆಲ್ಲ ಅವೈಲೇಬಲ್ ಇದೆ. ಅದನ್ನೆಲ್ಲ ತಗೊಂಡು ಮನೆಗೆ ವಾಪಸ್ ಬರುವಾಗ ದಾರಿಯಲ್ಲಿ ತುಂಬಾ ರಶ್. ಏನಂದ್ರೆ ಇಲ್ಲಿ ಶ್ರೀಕೃಷ್ಣ ಟೆಂಪಲ್ ಇದೆ ಒಂದು. ಸೊ ಇವಾಗ ಜನ್ಮಾಷ್ಟಮಿ ಅಲ್ವಾ, ಸೊ ಹಾಗಾಗಿ ಆ ಟೆಂಪಲ್ ಅಲ್ಲಿ ತುಂಬಾನೇ ರಶ್ ಇತ್ತು. ಈ ದೇವಸ್ಥಾನದ ಒಳಗಡೆ ನಾನು ಹೋಗಿದ್ದೆ, ಬಟ್ ವಿಡಿಯೋ ಏನು ತಗೊಂಡಿರ್ಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ತಗೊಂತೀನಿ. ತುಂಬಾ ಹಳೆ ದೇವಸ್ಥಾನ ಇದು. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾ ದೇವರುಗಳನ್ನು ಕೂಡ ಅಲ್ಲಿ ಇಟ್ಟಿದ್ದಾರೆ. ತುಂಬಾ ದೊಡ್ಡ ದೇವಸ್ಥಾನ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಖಂಡಿತ ನಾನು ಶೇರ್ ಮಾಡ್ತೀನಿ. ಒಂದ್ಸಲ ಹೋಗಿ ವಿಡಿಯೋನ ಇಲ್ಲಿ ಮಾಡ್ತೀನಿ. ಮತ್ತೆ ಮನೆಗೆ ವಾಪಸ್ ಬರ್ತಾ ಇದ್ವಿ. ಆ ದೇವಸ್ಥಾನ ದಾರಿಯಲ್ಲಿ ಜಾತ್ರೆ ತರ ಎಲ್ಲಾ ಐಟಮ್ಸ್ ಅವತ್ತಿತ್ತು. ಜಾತ್ರೆ ನಡೆದಿದ್ದ ತರನೇ ಇತ್ತು. ಇವಾಗ ಜನ್ಮಾಷ್ಟಮಿ, ದಸರಾ ಹಾಗೆ ದೀಪಾವಳಿ ಅಂತ ಹೇಳಿ ಪ್ರತಿಯೊಂದು ಹಬ್ಬಗಳನ್ನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಆಗ್ತಾ ಇರುತ್ತೆ ದಾರಿ ದಾರಿಯಲ್ಲಿ. ತುಂಬಾ ಚೆನ್ನಾಗ್ ಅನ್ಸುತ್ತೆ ನಮ್ಗೂ. ರಜೆ ಇತ್ತು 3 ಡೇಸ್, ಬಟ್ ಜಾಸ್ತಿ ಎಲ್ಲೂ ಹೊರಗಡೆ ಎಲ್ಲ ಹೋಗ್ಲಿಕ್ಕೆ ಆಗ್ಲಿಲ್ಲ. ಇನ್ನೊಂದೇನಂದ್ರೆ ಒಂದೊಂದ್ಸಲ ವೆದರ್ ಅನ್ನೋದು ಸಪೋರ್ಟ್ ಮಾಡಲ್ಲ. ಹಾಗಾಗಿ ಹೊರಗಡೆ ಹೋಗ್ಬೇಕು ಅಂದ್ರೆ ಇಂಟ್ರೆಸ್ಟ್ ಇರಲ್ಲ, ಇಲ್ಲ ಅಂದ್ರೆ ಅವಕಾಶ ಇರಲ್ಲ, ಆ ತರ ಎಲ್ಲ ಆಗ್ತಾ ಇರುತ್ತೆ. ಸೊ ಈವ್ನಿಂಗ್ ಮನೆಗ್ ಬಂದ್ಮೇಲೆ ಏನ್ ಮಾಡೋದು ಅಂತ ಹೇಳಿ ಅರ್ಥ ಆಗದೆ ಇರುವಾಗ ಸ್ವಲ್ಪ ಅನ್ನ ಮಿಗಿಲಿತ್ತು. ಸೊ ಅನ್ನಕ್ಕೆ ಏನ್ ಮಾಡೋದು ಅಂತ ಹೇಳಿ ನಾನು ಖಾರ ಪೊಂಗಲ್ ಮಾಡುವ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಮಿಗಿಲಿರೋ ಅನ್ನದಲ್ಲಿ ಹೇಗೆ ಖಾರ ಪೊಂಗಲ್ ಮಾಡೋದು ಅಂತ ಹೇಳಿ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ಇಷ್ಟು ರೈಸ್ ಇದೆ. ಇದಕ್ಕೆ ನಾನು ಒಂದು 2 ಕಪ್ ಆಗುವಷ್ಟು ಹೆಸರು ಬೇಳೆನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು, ನೀವೊಂದು ಮೆಜರ್ಮೆಂಟ್ ಇಟ್ಕೊಳ್ಳಿ. 1 ಕಪ್ ಆಗುವಷ್ಟು ರೈಸ್ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿನೇ ಹೆಸರು ಬೇಳೆನ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಈ ಅನ್ನಕ್ಕೇನೆ ನೀಟಾಗಿ ವಾಶ್ ಮಾಡ್ಕೊಂಡಿರುವಂತ ಹೆಸರು ಬೇಳೆನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ರೈಸ್ ಇದ್ರೂನು ಕೂಡ ನಾವು ಬೇಗನೆ ಮಾಡ್ಕೊಳ್ಬಹುದು, ಏನು ತೊಂದ್ರೆ ಏನಿರಲ್ಲ. ಯಾವಾಗ್ಲೂ ಚಿತ್ರಾನ್ನ ಪುಳಿಯೋಗರೆ ಮಾಡ್ಕೊಳ್ಳೋದಕ್ಕಿಂತ ಸೊ ಈ ತರ ಕೂಡ ಒಮ್ಮೆ ನೀವು ಖಾರ ಪೊಂಗಲ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ನೈಟ್ಗೆ ಲೈಟ್ ಆಗಿರುತ್ತೆ, ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ ಕಿಚಡಿ ಅಂತ ಹೇಳಿ. ಹಾಗೆ ಈ ಪೊಂಗಲ್ ಜೊತೆಗೆ ಉಪ್ಪಿನಕಾಯಿ ಮತ್ತೆ ಹಪ್ಪಳ ಅದೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೀರ್ ಎಷ್ಟು ಹಾಕ್ಬೇಕು ಅಂತ ಕೇಳಿದ್ರೆ, ರೈಸ್ ನೀವು ಬೇಳೆನ ಎಷ್ಟು ಹಾಕೊಂಡಿದ್ದೀರಾ, ಇವಾಗ ಫಾರ್ ಎಕ್ಸಾಂಪಲ್ ಬೇಳೆನ 1 ಕಪ್ ಹಾಕೊಂಡಿದ್ದೀರ ಅಂದ್ರೆ 4 ಕಪ್ ಆಗುವಷ್ಟು ನೀರನ್ನ ಹಾಕೊಳ್ಳಿ. ಅಂದ್ರೆ ನೋಡಿ, ನಾನ್ ತೋರಿಸ್ತಾ ಇದ್ದೀನಲ್ವಾ, ಬೇಳೆ ಅಕ್ಕಿ ಅದೆಲ್ಲ ನೀಟಾಗಿ ಈ ತರ ಮುಳುಗ್ಬೇಕು. ಆವಾಗ ಚೆನ್ನಾಗಿ ಮೆತ್ತಗೆ ಅದು ಬೇಯುತ್ತೆ. ಆ ತರ ಸಾಫ್ಟ್ ಆಗಿ ಬೆಂದಿದ್ರೇನೆ ಕಿಚಡಿ ಅನ್ನೋದು, ಈ ಖಾರ ಪೊಂಗಲ್ ಅನ್ನೋದು ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಇದಕ್ಕೇನೆ ನಾವು ಮುಚ್ಚಳನ ಮುಚ್ಚಿ ಒಂದು 3 ವಿಷಲ್ಸ್ನ ಹಾಕೋಬೇಕು. ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಹಾಗೆ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ಬೇಡಿ ಪ್ಲೀಸ್. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಅಕ್ಕಿನ ಹಾಕಿ, ಅಕ್ಕಿ ಬೇಳೆನ ಹಾಕಿ ಮಾಡೋ ಪೊಂಗಲ್ಗಿಂತ ಈ ತರ ಉಳಿದಿರೋ ಅನ್ನದಲ್ಲಿ ಪೊಂಗಲ್ ಮಾಡ್ಬಿಟ್ಟು ನೋಡಿ, ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕೂಡ. ಆಲ್ರೆಡಿ ಅನ್ನ ಬೆಂದಿರುತ್ತಲ್ವಾ, ಸೊ ಹಾಗಾಗಿ ಅದು ಬೇಳೆ ಜೊತೆಗೆ ಹೊಂದ್ಕೊಂಡು ಚೆನ್ನಾಗ್ ಅನ್ಸುತ್ತೆ.
ಇವಾಗ ಅದನ್ನ ಪಕ್ಕಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಪ್ಯಾನಲ್ಲಿ ಸ್ವಲ್ಪ ತುಪ್ಪನ ಹಾಕೊಳ್ಳಿ, ಒಂದೆರಡು ಸ್ಪೂನ್ ಆಗುವಷ್ಟು. ಈ ಪೊಂಗಲ್ಗೆ ಯಾವಾಗಲೂ ತುಪ್ಪ ಹಾಕೊಂಡ್ರೆ ಒಳ್ಳೆ ಫ್ಲೇವರು, ಖಂಡಿತ ಟ್ರೈ ಮಾಡಿ. ಇಲ್ಲಾಂದ್ರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಆಗಿದ್ಮೇಲೆ ಒಂದು 3 ಹಸಿಮೆಣಸಿನಕಾಯಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಸಿಮೆಣಸಿನಕಾಯಿನ ಯಾವತ್ತೂ ಸೀಲ್ ಬಿಟ್ಟು ಹಾಕೊಳ್ಳಿ, ಆ ಥರ ಹಾಕೊಂಡ್ರೆ ಸಿಡಿಯುತ್ತೆ. ಮತ್ತೆ ಸ್ವಲ್ಪನೇ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ನಲ್ವಾ ಅದು ಶುಂಠಿನ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿನ ಕೂಡ ಹಾಕೊಂಡಿದ್ದೀನಿ. ಇವಾಗ ನಾನು ಕ್ರಷ್ ಮಾಡಿ ಇಟ್ಕೊಂಡಿರುವಂತ ಪೆಪ್ಪರ್ನ ಹಾಕೊಳ್ತಾ ಇದ್ದೀನಿ, ಕಾಳು ಮೆಣಸು. ನಾನು ಜಾಸ್ತಿ ಪೌಡ್ರ್ ಕೂಡ ಮಾಡ್ಕೊಳ್ಳಲ್ಲ, ಹಾಗೆ ಪೂರ್ತಿಯಾಗಿ ಇಡಿಯಾಗಿ ಕೂಡ ನಾನು ಕಾಳು ಮೆಣಸನ್ನ ಹಾಕೊಳ್ಳಲ್ಲ. ಸ್ವಲ್ಪ ಒಂದು ಲೈಟ್ ಆಗಿ ಕ್ರಷ್ ಮಾಡ್ಕೊಂಡು ಹಾಕೊಳ್ತೀನಿ. ಮತ್ತೆ ಅದಕ್ಕೆ ಅರಿಶಿನ ಸೇರಿಸ್ಕೊಂಡು ಇವಾಗ ನಾವು ಬೇಯಿಸ್ಕೊಂಡು ಉಪ್ಪು ಹಾಕೊಂಡಿದ್ದೀವಲ್ವಾ, ಸೊ ಆ ರೈಸ್ ಮತ್ತೆ ದಾಲ್ ಮಿಕ್ಸರ್ನ ಇದಕ್ಕೆ ಸೇರಿಸ್ಕೋಬೇಕು. ನಿಜವಾಗ್ಲೂ ನಾನು ತುಂಬಾ ದಿನ ಆಯ್ತು ಇದನ್ನ ಮಾಡಿ, ತುಂಬಾ ಟೇಸ್ಟಿಯಾಗಿ ಅನ್ಸಿತ್ತು, ತುಂಬಾ ಚೆನ್ನಾಗ್ ಅಂತ ಅನ್ಸಿತ್ತು. ಸಡನ್ ಆಗಿ ನನ್ಗೆ ಐಡಿಯಾ ಬಂದು ನಾನು ಈ ತರ ಮಾಡ್ದೆ. ಇಲ್ಲಾಂದ್ರೆ ನಾನು ಕೂಡ ಯಾವಾಗ್ಲೂ ರೈಸ್ ದಾಲು ಡೈರೆಕ್ಟ್ ಆಗಿ ಮಾಡ್ತೀನಿ. ನೋಡಿದ್ರೇನೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಟೇಸ್ಟಿ ಆಗಿದೆ ಅಂತ ಹೇಳಿ. ಹಾಗೆ ಬೇಯಿಸ್ಕೊಂಡಿದ್ರಲ್ವಾ ದಾಲ್ ಮತ್ತೆ ರೈಸ್, ಅದರಿಂದ ಸ್ವಲ್ಪ ನೀವು ಸಿಹಿ ಪೊಂಗಲ್ ಕೂಡ ಮಾಡ್ಕೊಳ್ಬೋದು. ಎರಡೂನು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ MTR ಅವರ ರಸಂ ಪೌಡರ್, ಬಿಸಿಬೇಳೆ ಬಾತ್ ಪೌಡರ್, ಪುಳಿಯೋಗರೆ ಪೌಡರ್. ಇದನ್ನೆಲ್ಲ ಏನಕ್ಕೆ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ನನ್ಗೆ ಇದು ಸಿಗೋದು ತುಂಬಾನೇ ಕಷ್ಟ ಇಲ್ಲಿ. ಸೊ ನನ್ನ ಹಸ್ಬೆಂಡ್ ಹತ್ರ ನಾನು ಸ್ಪೆಷಲಿ ಹೈದರಾಬಾದಿಂದ ತರಿಸಿದ್ದೆ ಅವ್ರ ಮೀಟಿಂಗ್ ಅಂತ ಹೋಗಿದಾಗ. ಮತ್ತೆ ನನಗೆ ವಾಂಗಿಬಾತ್ ಪೌಡರ್ ಸಿಕ್ಕಿದ್ದಂತೂ ತುಂಬಾನೇ ಖುಷಿ ಆಯ್ತು. ತುಂಬಾನೇ ಎಷ್ಟು ಖುಷಿ ಆಯ್ತಂದ್ರೆ ನಿಮ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಬೇಕು ಅನ್ನುವಷ್ಟು ಖುಷಿ ಆಯ್ತು. ಸೊ ಹೀಗಿತ್ತು ಇವತ್ತಿನ ಈ ವ್ಲಾಗ್, ಇವತ್ತಿನ ಈ ವಿಡಿಯೋ. ಯಾರೆಲ್ಲ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅವರಿಗೆ ತುಂಬಾ ತುಂಬಾ thanks. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, bye.